ಇನ್ನು ಐತಿಹಾಸಿಕ ದೇಗುಲಕ್ಕೆ ಹೋಗುವಂಥ ರಸ್ತೆಯೇ ಮಾಯವಾಗಿದೆ. ರಸ್ತೆ ಹೇಗೆ ಮಾಯ ಆಗುತ್ತೆ ಅಂತಾರ? ಇಲ್ಲಿದೆ ನೋಡಿ, ತುಂಬ ಡಿಫ್ರೆಂಟ್ ಆಗಿರುವಂಥ ವಿಶೇಷವಾಗಿರುವಂಥ ಸ್ಟೋರಿ. ರಸ್ತೆ ತುಂಬೆಲ್ಲ ಗುಂಡಿನೋ ಗುಂಡಿ, ರಸ್ತೆಯಲ್ಲಿ ಗುಂಡಿರೋ ಸಹಜ, ಆದರೆ ಗುಂಡಿಲೇ ರಸ್ತೆ ಆಗ್ಬಿಡುತ್ತೆ ಅಂತ ಒಂದು ಪರಿಸ್ಥಿತಿ. ರಸ್ತೆ ತುಂಬೆಲ್ಲ ಗುಂಡಿ, ಪ್ರವಾಸಿಗರಿಗೆ ಧೂಳಿನಿಂದ ಹದಗೆಟ್ಟಂಥ ಸಂಪೂರ್ಣ ರಸ್ತೆ. ಇನ್ಫ್ಯಾಕ್ಟ್ ರಸ್ತೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಹಾಳಾಗೋಗ್ಬಿಡುತ್ತೆ ಅಂತ, ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. Bagalkote ಬಾದಾಮಿ ರಸ್ತೆ ಇದು ಗುಂಡಿಗಳಿಂದ ಹದಗೆಟ್ಟಂಥ ಸಂಪೂರ್ಣವಾದಂಥ ಸಂಪರ್ಕ ಮಾರ್ಗ. Bagalkote ಸೀಗೆಕೇರಿ ನೀರಲಕೇರಿನವರೆಗಿನ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ರಸ್ತೆ ನಿರ್ಮಾಣದ ಸಬೂಬು ಹೇಳ್ತಾ ಇರುವಂಥ ಅಧಿಕಾರಿಗಳು. ಇನ್ಫ್ಯಾಕ್ಟ್ ಇದನ್ನು ರೆಡಿ ಮಾಡ್ರಿ ಅಂತ ಹೇಳಿದ್ರೆ ಅಧಿಕಾರಿಗಳು ಮಾತ್ರ ಇಲ್ಲ ಇಲ್ಲ ಈಗಾಗಲೇ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿದೆ, ಕೂಡಲೇ ಏಳು ಕಿಲೋಮೀಟರ್ ರೆಡಿ ಮಾಡ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಸದ್ಯಕ್ಕಿಂತ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಒಂದು ಕಡೆಗೆ ಧೂಳೋ ಧೂಳು, ಮತ್ತೊಂದು ಕಡೆಗೆ ದೊಡ್ಡ ದೊಡ್ಡ ಗುಂಡಿ. ಹಾಗೆ ಯಾರು ಪ್ರಯಾಣ ಮಾಡ್ತಾರಲ್ಲ ಆ ಭಾಗದಲ್ಲಿ ಸಾಕಷ್ಟು ಸಮಸ್ಯೆ ಆಗುತ್ತೆ. ಈ ಭಾಗಲೇ ಈಗಾಗಲೇ ಈ ಭಾಗದ ಅನೇಕ ಸ್ಥಳೀಯ ಪ್ರತಿನಿಧಿಗಳೇನಿದ್ದಾರೆ ಅವರು ಕೂಡ ನೇರವಾಗಿ ಮಾತನಾಡುವಂಥ ಪ್ರಯತ್ನ ಮಾಡಿದರೆ ಏನೂ ಪ್ರಯೋಜನ ಆಗಿಲ್ಲ. ಇನ್ನು ಸ್ಥಳೀಯರು ಕೂಡ ಸಿಟ್ಟಾಗ್ತಾ ಇದ್ದಾರೆ, ಈ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಯಾಕೆ ಅಂತ ಕೇಳ್ತಾ ಇದ್ದಾರೆ.
ಕಳೆದ ನಾಲ್ಕೈದು ವರ್ಷಗಳಿಂದ ಈ ರೋಡು ಹದಗೆಟ್ಟಿದೆ. ಸಂಪೂರ್ಣ ತೆಗ್ಗು ಈ ಇಂಗು ಗುಂಡಿಯಾಗಿ ನಿರ್ಮಿಸಿ ನಿರ್ಮ ನಿರ್ಮಾಣವಾಗಿದೆ. ಜೊತೆಗೆ ಇಲ್ಲಿ ವೆಹಿಕಲ್ಗಳು, ಬಸ್ಗಳು ಬಹಳಷ್ಟು ಅಡ್ಡಾಡೋದ್ರಿಂದ ಇದು ಮುಖ್ಯವಾಗಿ ಬಾದಾಮಿ ಐತಿಹಾಸಿಕ ಪಟ್ಟಣವಾಗಿರೋದ್ರಿಂದ ಇಲ್ಲಿ ದಾ ಗಾಡಿನೂ ಸುಮಾರಾಗಿ ಬಹ ಬಹಳ ಅಡ್ಡಾಡುತ್ತವೆ. ಜೊತೆಗೆ Bagalkote ಯಿಂದ ಬಾದಾಮಿ ಒಂದು ಅರ್ಧ ತಾಸಿನ ದಾರಿ. ಇದು ನೋಡಿದ್ರೆ ಒಂದು ತಾಸಿನಾಗ ಹೋಗುವಂಥ ನಿರ್ಮಾಣ ಈ ಪಿ ಡಬ್ಲ್ಯೂ ಇಲಾಖೆದವರು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ತೆಗ್ಗುಗಂಡಿ, ಈ ಇಂಗುಗುಂಡಿಯಾಗಿ ಮಾರ್ಪಟ್ಟಿವೆ ಈ ಹೊಂಡಗಳ.
ಇಷ್ಟು ರೋಡು ಕಳಪೆ ಆದರೂ ಸರ್ ಯಾರೂ ಇದ್ರ ಬಗ್ಗೆ ಕ್ರಮ ತೊಗೊತಾ ಇಲ್ಲ ಸರ. ಐದು ವರ್ಷ ಆತು ಸರ್ ಇದು ಹಿಂಗಾಗಿ. ಐದು ವರ್ಷ ಆದ್ರೂ ಯಾರೂ ರಾಜಕಾರಣಿ ವ್ಯಕ್ತಿಗಳು ಇದನ್ನ ಇಲ್ಲೇ ಡೈಲಿ ಅಡ್ಡಾಡ್ತಾರೆ ಸರ್ ಅವರು. ಬಾದಾಮಿಯಿಂದ Bagalkote ಗೆ ಹೈವೇ ರೋಡ್ ಸರ್ ಇದು. ಇನ್ನೂವರೆಗೆ ಆದರೂ ಇದ್ರ ಬಗ್ಗೆ ಕ್ರಮ ತೊಗೊತಾ ಇಲ್ಲ. ಮಳೆಗಾಲದಾಗ ಮಳೆಯಾಗಿ ಕುಂಚಿ ಒಳಗೆ ನೀರು ನಿಂತಾಗ ಗಾಡಿಗಳು ಸ್ಕಿಡ್ ಆಗಿ ಎಷ್ಟೋ ಜನ ಬಿದ್ದಾರ, ಬಿದ್ದು ಪ್ರಾಣಕ್ಕೂ ಅಪಾಯನೂ ಆಗ್ಯಾವ ಒಂದಿಷ್ಟು ಜನಕ್ಕೂ. ಇದ್ರ ಬಗ್ಗೆ ಯಾರೂ ರಾಜಕಾರಣಿ ವ್ಯಕ್ತಿಗಳು ಇದ್ರ ಬಗ್ಗೆ ಕ್ರಮನ ತೊಗೊತಾ ಇಲ್ಲ ಸರ್.
ನಮ್ಮ Bagalkote ತಾಲೂಕಾ ವ್ಯಾಪ್ತಿಯಡಿಯಲ್ಲಿ ಜೀರೋ ಕಿಲೋಮೀಟ್ರಿಂದ ಹಿಡಿದು ಸೆವೆನ್ ಪಾಯಿಂಟ್ ಸೆವೆನ್ ತ್ರೀ ಕಿಲೋಮೀಟ್ರ್ವರೆಗೆ ನಮ್ಮ ವ್ಯಾಪ್ತಿಯಲ್ಲಿರುತ್ತದೆ. ಮುಂದೆ ಈ ನಮ್ಮ ಕರ್ನಾಟಕ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ ಎಸ್ ಎಚ್ ಡಿ ಪಿಯಿಂದ ಸದರಿ ರಸ್ತೆ ಸುಧಾರಣೆ ಮಾಡುವ ಸಲುವಾಗಿ ಇಪ್ಪತ್ತು ಕೋಟಿ ಅನುದಾನ ಮಂಜೂರಾಗಿದ್ದು, ಟೆಂಡರ್ ಹಂತ ಪರಿಶೀಲನಾ ಹಂತದಲ್ಲಿದೆ. ಅದು ಎಸ್ ಎಚ್ ಡಿ ಪಿ ಬೆಂಗಳೂರಲ್ಲಿ ಮುಖ್ಯ ಯೋಜನಾಧಿಕಾರಿಗಳ ಕಚೇರಿ ಇದ್ದು, ಸದರಿ ಕಚೇರಿಯಲ್ಲಿ ಟೆಂಡರ್ ಪರಿಶೀಲನಾ ಹಂತೆಯಲ್ಲಿ ಹಂತದಲ್ಲಿದ್ದು, ಇನ್ನು ಒಂದು ತಿಂಗಳ ಅವಧಿಯೊಳಗಾಗಿ ಸದರಿ ಕಾಮಗಾರಿಗಳು ಪ್ರಾರಂಭ ಆಗುವುದು ಅಂತ ತಿಳಿದು ನಾನು ಹೇಳಲು ಇಚ್ಛೆ ಪಡ್ತೇನೆ.
ಎ ಡಬ್ಲ್ಯೂ ಹೇಳ್ತಾ ಇರುವಂಥದ್ದು.